ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕಡ್ಲಿಬೇಳೆ ಕಟ್ಟಿನ ಸಾರು ಮಾಡೋದು ಹೆಂಗೆ ಅನ್ನೋದು ತೋರ್ಸಿದೀವಿ ರೀ. ಈಗಾಗಲೇ ಒಮ್ಮೆ Ammana aduge ಚಾನಲ್ದಾಗ ಈಗಾಗಲೇ ತೋರ್ಸಿದೀವಿ ರೀ. ಈಗ ಮತ್ತೊಂದು ಸಲ ಮಾಡೀವ್ರಿ ಕಡ್ಲಿಬೇಳೆ ಸಾಂಬಾರ. ಕಟ್ಟಿನ ಸಾರು ಅತ್ತಾರ್ರಿ ಇದಕ್ಕೆ. ಇಲ್ಲಿ ನೋಡ್ರಿ, ಅದಕ್ಕೆ ಒಂದು ನಾಲ್ಕೈದು ಲವಂಗ ಹಾಕಿದೀವಿ ರೀ. ಲವಂಗ ಆದ ನಂತರ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದಿಂದ ಒಂದು ಎರಡು ಏಲಕ್ಕಿ ಉಗ್ದೀವ್ರಿ, ಒಂದು ಚಕ್ರ ಮಗ್ಗಿ ಉಗ್ದೀವ್ರಿ. ಇವನ್ನ ಅಷ್ಟು ಕೂಡಿಸಿ ಚಲೋ ತಂಗೆ ಬಿಸಿ ಮಾಡ್ಕೋಬೇಕ್ರಿ. ನಾವು ಎಷ್ಟು ಚಲೋ ಬಿಸಿ ಮಾಡ್ತೀವೋ ಅದು ಚಿ ಜಲ್ದಿನ ಸಣ್ಣ ಆಕತ್ರಿ ಇದು ಕುಟ್ಟಾಕೈತ್ರ. ನೋಡ್ರಿ, ಈಗ ಅದನ್ನು ತಕ್ಕೊಂಡು ಇಲ್ಲೇ ಧನ್ಯಾ ಕಾಳು ಅದಾವ್ರಿ ಇವು. ಧನ್ಯಾ ಕಾಳು ಅಷ್ಟೇ ಸಪ್ರೇಟ ಬಿಸಿ ಮಾಡ್ಕೊಂಡಿವ್ರಿ. ನೋಡ್ರಿ, ಈಗ ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟು ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ, ಅವನು ಧನ್ಯಾ ಕಾಳು ತಕ್ಕೊಂಡಿವಿ. ಇಲ್ಲಿ ನೋಡ್ರಿ, ಇದು ಒಣ ಕೊಬ್ಬರಿ ಐತ್ರಿ. ಕೊಬ್ಬರಿ ಆದ ನಂತರ ಇದು ಉಳ್ಳಾಗಡ್ಡಿ ಐತ್ರಿ. ಎರಡು ಕೂಡಿಸಿ ಸುಡಾಕತ್ತೀವಿ ನೋಡ್ರಿ. ಈಗ ಸುಟ್ಟು ಹಾಕೋದ್ರದಿಂದ ಕಟ್ಟಿನ ಸಾರು ಭಾರಿ ಬೆಸ್ಟ್ ಆಕತ್ರಿ ಇದು. ಈಗ ಯಾರು ಜಾಸ್ತಿ ಹಾಕೋದ ಕಡಿಮೆ ರೀ. ಆಗೆಲ್ಲ ಹಳೆ ಕಾಲದ ಮಂದಿ ಈ ರೀತಿ ಒಲಿ ಮೇಲೆ ಸುಟ್ಟ ಹಾಕ್ತಿದ್ರಿ. ನೋಡ್ರಿ, ಈಗ ಕೊಬ್ಬರಿ ಅಂತೂ ಸುಟ್ಟೈತ್ರಿ. ಈಗ ನೋಡ್ರಿ, ಇದು ಅಷ್ಟು ಹುರ್ಕೊಂಡಂಥ ಪದಾರ್ಥ ಅಷ್ಟು ಕುಟ್ಟಾಕತ್ತೀವಿ ನೋಡ್ರಿ. ಕುಟ್ಟಕಲ್ಲಾಗ ಹಾಕಿ ನೋಡ್ರಿ, ಈ ರೀತಿ ಬಿಸಿ ಇರ್ತಾ ಕುಟ್ಟಿದ್ರೆ ಜಲ್ದಿ ಸಣ್ಣ ಆಕತ್ರಿ. ಒಂದು ಸ್ವಲ್ಪ ನಾವು ಸ್ವಲ್ಪ ಬಿಸಿ ಇರ್ತಾನ ಕುಟ್ಟಾಕ್ತೀವಿ ರೀ. ನೋಡ್ರಿ, ಈಗ ಈ ರೀತಿ ತರಿ ತರಿಯಾಗಿದ್ರೆ ಸಾಕ್ರಿ, ಕಟ್ಟಿನ ಸಾರು ಭಾರಿ ಬೆಸ್ಟ್ ಆಕತ್ರಿ ಇದು. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟು ಬೋಗಾನಿಗೆ ಎಣ್ಣೆ ಹಾಕಾಕತ್ತೀವಿ ರೀ. ನೋಡ್ರಿ, ಈಗ ಎಣ್ಣೆ ಕಾದತ್ರಿ, ಸಾಸ್ಮಿ ಹಾಕಾಕತ್ತೀವಿ ನೋಡ್ರಿ. ಸಾಸ್ಮಿ ಆದ ನಂತರ ಜೀರಿಗೆ ಹಾಕಾಕತ್ತೀವಿ ರೀ. ನೋಡ್ರಿ, ಈಗ ಆ ಕಡೆ ಒಂದು ಸ್ವಲ್ಪ ಸಾಸ್ಮಿ ಚಟಪಟ ಅಂದಿನ ಜೀರಿಗೆ ಹಾಕಿದೀವಿ. ಇಲ್ಲೇ ಬೆಳ್ಳುಳ್ಳಿ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಸೇರಿಸಿದೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಇದು ಕರಿಬೇವಿನ ಎಲೆ ಐತ್ರಿ. ಕರಿಬೇವು ಆದ ನಂತರ ಇದು ಹಿಂಗ್ಯಾಕೆ ಕಪ್ಪು ಐತಪ್ಪ ಏನಿದು ಅನ್ಕೋಬೇಡ್ರಿ. ಇದು ಕೊಬ್ಬರಿ ಉಳ್ಳಾಗಡ್ಡಿ ಸುಟ್ಟಿದ್ದೀವ್ರಲ್ಲ, ಎರಡು ಸೇರಿ ಜಜ್ಜಿ ಇಟ್ಕೊಂಡಿವ್ರಿ. ನೋಡ್ರಿ, ಇದು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಒಂದಿಟ್ಟು ಅಜ್ವಾನ್ ಎಲೆ ಎಲ್ಲ ಥರ ಹಾಕಿ ಜಜ್ಜಿ ಇಟ್ಕೊಂಡಿವ್ರಿ. ಅದನ್ನೂ ಸೇರಿಸಿದೀವಿ ಈಗ ಒಗ್ಗರ್ಣೆಗೆ. ಇಲ್ಲೇ ಸಣ್ಣಂಗೆ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಅದು ನೋಡ್ರಿ, ಉಳ್ಳಾಗಡ್ಡಿ ಕೊಬ್ಬರಿ ಒಂದು ಸ್ವಲ್ಪ ನಮ್ದೊಂದು ಸ್ವಲ್ಪ ಜಾಸ್ತಿ ಸುಟ್ಟೈತ್ರಿ. ನೀವು ಇನ್ನೊಂದು ಸ್ವಲ್ಪ ಕಡಿಮೆ ಸುಟ್ಕೊರಿ, ಚಲೋ ಅನ್ನಿಸ್ತತಿ. ಇಲ್ಲಿ ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ಅರ್ಶಿನ ಪುಡಿ ಆದ ನಂತರ ಇಲ್ಲಿ ಜಜ್ಜಿ ಇಟ್ಟಂಥದ್ದು ಎಲ್ಲ ಮಸಾಲೆ ಸೇರಿಸಿದೀವಿ ನೋಡ್ರಿ.
ನೋಡ್ರಿ ಈಗ ಉರಿ ಅಗ್ದಿ ಸ್ಲೋ ಇಟ್ಟ ಬಳೋತಾನ ಒಂದು ಸ್ವಲ್ಪ ಈ ರೀತಿ ತಿರುಗಾಡ್ಬೇಕ್ರಿ. ನೋಡ್ರಿ ಈಗ ಅದು ಹೆಂಗೆ ಕುದಿಯಾಕತೈತಿ ಎಲ್ಲ ಥರ ಮಸಾಲೆ. ಈಗ ನೋಡ್ರಿ ಇದು ಕಟ್ ಸುರಿದೀವಿ ನೋಡ್ರಿ, ಕಡ್ಲಿ ಬೇಳೆ ಕಟ್ರಿ ಇದು. ಹೋಳ್ಗೆ ಮಾಡೋದಕ್ಕೆ ಕಡ್ಲಿ ಬೇಳೆ ಕುದಿಸ್ಕೊಂಡಿದ್ದೀವಿ ರೀ, ಅದನ್ನು ಕಟ್ಟ ಬಸದು ಇಟ್ಕೊಂಡಿದ್ದೀವಿ, ಸೇರಿಸಿದೀವಿ ನೋಡ್ರಿ. ಈಗ ನೋಡ್ರಿ ಈ ರೀತಿ ಕಟ್ಟಿನ ಸಾರು ಮಾಡ್ಕೊಂಡು ತಿನ್ನಿರಿ, ಭಾರಿ ಬೆಸ್ಟ್ ಆಕತಿ. ಟೊಮೆಟೊ ಹಾಕೈತಿ ಅತ್ತೆ ಬಿಡಂಗಿಲ್ಲ ರೀ. ಒಂದು ಅಥವಾ ಎರಡು ಬೋಟ ಹುಂಚಿಕಾಯಿ ನೆನೆಸಿಟ್ಟ ಈ ರೀತಿ ಹುಂಚಿಕಾಯಿ ರಸ ಹಾಕ್ಬೇಕ್ರಿ ಅದಕ್ಕೆ. ಅಂದ್ರೆ ಕಟ್ಟಿನ ಸಾರು ಭಾರಿ ಬೆಸ್ಟ್ ಆಕೈತ್ರಿ ಅದು ಹುಂಚಿಕಾಯಿ ಹಾಕೋದ್ರಿಂದ. ಇದು ನೋಡ್ರಿ ಹೂರ್ಣ ರೀ ಇದು. ಹೋಳ್ಗೆ ಮಾಡಕ್ಕೆ ಏನು ಹೂರ್ಣ ಬೆಲ್ಲ ಕೂಡಿಸಿ ರುಬ್ಬಿ ಇಟ್ಕೊಂಡಿದ್ದೀವ್ರಲ್ಲ ನಾವು, ಅದು ಹೂರ್ಣ ಐತ್ರಿ ಇದು. ಈ ರೀತಿ ಒಂದು ಸ್ವಲ್ಪ ನೀರು ಹಾಕಿ ಕೈಲ್ಯಾರ ಚಮಚದ್ಲಾರ ಕಲಸ್ಬೋದು ರೀ, ಇಲ್ಲಾರ ಈ ರೀತಿ ಕೈಲ್ಯಾರ ಇದನ್ನು ಮಾಡಿ ಹಾಕುದ್ರಿ, ಅದಕ್ಕೆ ಸೇರ್ಸೋದು. ನೋಡ್ರಿ ಈಗ ಒಬ್ಬೊಬ್ಬರು ಇದೇನು ಹೂರ್ಣ ಆಟ ಹಾಕ್ತಾರಲ್ಲ, ಇದ್ರ ನಂತರ ಬೆಲ್ಲ ಹಾಕಂಗಿಲ್ಲ ರೀ. ಒಂದು ಸ್ವಲ್ಪ ಹುಳಿ ಜಾಸ್ತಿ ತಿನ್ನೋರು. ಒಬ್ಬೊಬ್ರು ಏನೈತಿ ಬೆಲ್ಲನೂ ಒಟ್ಟು ಹಾಕ್ತಾರೆ ರೀ. ನಾವು ಸ್ವಲ್ಪ ಬೆಲ್ಲ ಹಾಕೀವ್ರಿ, ಅಂದ್ರೆ ಟೊಮೆಟೊ ಹುಂಚಿಕಾಯಿ ಎರಡು ಸೇರಿ ಹಾಕೀವ್ರಲ್ಲ ನಾವು, ಅದಕ್ಕೊಂದು ಸ್ವಲ್ಪ ಬೆಲ್ಲನೂ ಹಾಕೀವ್ರಿ ನಾವು. ನೋಡ್ರಿ ಈಗ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಅಲ್ಲೇ ಖಾರ ಜಜ್ಜು ಮುಂದಟ್ಟು ಹಾಕೀವ್ರಿ ನಾವು, ಅದಕ್ಕೆ ಸ್ವಲ್ಪ ಹಾಕೀವ್ರಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಬಳೋತಾನ ಕುದಿಸ್ಬೇಕ್ರಿ, ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ ಇದು ಸಾರ. ಇದು ಮೆತ್ತನ ಅನ್ನಕ್ಕಂತೂ ಭಾರಿ ಬೆಸ್ಟ್ ರೀ ಇದು ರೇಷನ್ ಅಕ್ಕಿಗೆ. ಈಗ ನೋಡ್ರಿ ಇಲ್ಲೇ ಒಂದು ಸ್ವಲ್ಪ ಬೆಲ್ಲ ಹಾಕಾಕತ್ತೀವಿ ನೋಡ್ರಿ ನಾವು. ಬೆಲ್ಲ ಹಾಕಿದ್ದಿಂದ ನೋಡ್ರಿ ಈಗ ಕುದಿಯಾಕತ್ತೈತಿ, ತೋರ್ಸಾತ್ತೀವಿ ರೀ. ಎಷ್ಟು ಹಿಂಗೆ ಕುದೀತೈತ್ರಲ್ಲ ಸಾರ ಅಷ್ಟು ರುಚಿ ಆಕತ್ರಿ ಇದು. ಎರಡು ದಿವ್ಸ ಇಟ್ಟಾದರೂ ತಿನ್ಬೋದು, ಮೂರು ದಿವ್ಸ ಅಟ್ಟು ಆದರೂ ತಿಂದರೆ ಏನೂ ಆಗೋದಿಲ್ಲ ರೀ ಇದು, ಕೆಡೋದಿಲ್ಲ ರೀ ಇದು. ಇಲ್ಲೇ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ನೋಡ್ರಿ. ನೋಡ್ರಿ ಈಗ ಇದೆಲ್ಲ ಮಸಾಲೆ ಹಾಕೋದ್ರಿಂದ ಚಲೋ ಭಾಳ ಆಕತ್ರಿ. ಈಗ ನೋಡ್ರಿ ಇದು ಬೋಲ್ಗೆ ತೆಗ್ಯಾಗ ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ಮಸಾಲೆ ಖಾರ ಹಾಕಿ ಮಾಡ್ತಾರ್ರಿ ಇದನ್ನು ಕಟ್ಟಿನ ಸಾರ. ನಾವು ಹಸಿ ಖಾರನ ಹಾಕಿ ಮಾಡೀವ್ರಿ.
ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.